ಎಲ್ಲರಿಗೂ ನಮಸ್ಕಾರ. ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಅಧಿಕೃತವಾಗಿ ಆದೇಶವನ್ನು ನೀಡಿತ್ತು. ವಿಶ್ವಕರ್ಮ ಮಹೋತ್ಸವವನ್ನು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಾಡಬೇಕು ಅಂತಂದು ಅಧಿಕೃತವಾಗಿ ಘೋಷಣೆ ಮಾಡಿದಾಗ ಆ ದಿನದಿಂದ ಹಲವಾರು ವರ್ಷಗಳ ಕಾಲ ಇದುವರೆಗೂ ಭವ್ಯವಾದ ಒಂದು ಮೆರವಣಿಗೆಯೊಂದಿಗೆ ಹಾಗೂ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದೊಂದಿಗೆ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಅತಿ ವಿಶೇಷವಾಗಿ ಆಚರಣೆಯನ್ನು ಮಾಡ್ಕೊತ ಬಂದಿದೆ. ಅದೇ ರೀತಿ ಈ ವರ್ಷ ವಿಶ್ವಕರ್ಮ ಮಹೋತ್ಸವವನ್ನು ತಾಲೂಕು ಆಡಳಿತ ಹಾಗೂ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಹಾಗೂ ಸಮಸ್ತ ಜನತೆಯ ಸಹಕಾರದೊಂದಿಗೆ ವಿಶ್ವಕರ್ಮ ಮಹೋತ್ಸವವನ್ನು ಈ ವರ್ಷ ನಮ್ಮ ದೇವಸ್ಥಾನದ ಆವರಣದಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ, ಹಿತದೃಷ್ಟಿಯಿಂದ ಆ ಪರಮಾತ್ಮನ ಒಂದು ಸನ್ನಿಧಿಯಲ್ಲಿ ನೆರವೇರಬೇಕು ಅನ್ನೋ ಒಂದು ಗುರು ಹಿರಿಯರ ಒಂದು ನಿಶ್ಚಯದಿಂದ ಈ ಕಾರ್ಯಕ್ರಮವನ್ನು ಇವತ್ತು ಈ ದಿನ ಆರು ಹತ್ತು ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ನಾವು ನಾಳೆ ಕಾರ್ಯಕ್ರಮ ಇದೆ. ಅದರ ಜನಜಾಗೃತಿಯ ಒಂದು ಜಾಗೃತಿಯ ಪರವಾಗಿ ಜಾಗೃತಿಗೊಳಿಸಲಿಕ್ಕೆ ಇವತ್ತು ಐದನೇ ತಾರೀಕು ನಾವು ಬೆಳಗ್ಗೆ ವಿಶ್ವಕರ್ಮ ಹೋಮವನ್ನು ಇಟ್ಕೊಂಡಿದ್ವಿ. ಅದು ವಿಧಿ ವಿಧಾನವಾಗಿ ಭಾಳ ಸಂಕ್ಷಿಪ್ತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ತದನಂತರ ನಾವು ಹನ್ನೊಂದು ಗಂಟೆಯಿಂದ ಬೈಕ್ ರ್ಯಾಲಿಯನ್ನು ಇಟ್ಕೊಂಡಿದ್ವಿ. ಈ ಬೈಕ್ ರ್ಯಾಲಿ ಸಮಸ್ತ ಜನತೆಯ ಜನತೆಯೊಂದಿಗೆ ಹಾಗೂ ಸಾರ್ವಜನಿಕರ ಎಲ್ಲ ಸಹಕಾರದಿಂದ ಬೈಕ್ ರ್ಯಾಲಿ ಯಶಸ್ವಿಯಾಗಿ ನಗರದ ರಾಜಬೀದಿಗಳಲ್ಲಿ ನಾವು ಆಚರಣೆಯನ್ನು ಮಾಡಿ ಇವತ್ತು ಕಾರ್ಯಕ್ರಮವನ್ನು ಮಹಾಮಂಗಳಾರತಿಯೊಂದಿಗೆ ಬೈಕ್ ರ್ಯಾಲಿಯನ್ನು ಅಂತಿಮಗೊಳಿಸ್ತಾ ಇದ್ದೀವಿ. ತದನಂತರ ಆರು ಹತ್ತು ನಾಳೆ ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಟೆಂಪಲ್ ರೋಡ್ ಕಾಳಿಕಾದೇವಿಯ ದೇವಸ್ಥಾನದಿಂದ ಬೆಳ್ಳಿ ರಥದಲ್ಲಿ ನಮ್ಮ ಪರಮ ಪೂಜ್ಯರ ನಾಲ್ಕು ಜನ ಶ್ರೀಗಳು ಬರ್ತಾ ಇದ್ದಾರೆ. ಆ ಶ್ರೀಗಳ ಒಂದು ಮೆರವಣಿಗೆ ಮುಖಾಂತರ ಹಾಗೂ ವಿಶ್ವಕರ್ಮನ ಮೂರ್ತಿಯನ್ನು ನಾವು ಬೆಳ್ಳಿ ರಥದಲ್ಲಿ ರಾಜ ಹರಿಹರದ ನಗರದ ರಾಜಬೀದಿಗಳಲ್ಲಿ ವೈಭವದ ಮೆರವಣಿಗೆ ಕಲಾತಂಡಗಳೊಂದಿಗೆ ವಿಶೇಷವಾಗಿ ಆಚರಣೆಯನ್ನು ಮೆರವಣಿಗೆ ಮುಖಾಂತರ ಈ ಒಂದು ದೇವಸ್ಥಾನದ ಆವರಣಕ್ಕೆ ಬರಲಿದ್ದು, ತದನಂತರ ಒಂದು ಧಾರ್ಮಿಕ ವೇದಿಕೆಯನ್ನು ಪ್ರತಿ ವರ್ಷದ ಆಚರಣೆಯಂತೆ ಈ ವರ್ಷ ಕೂಡ ವಿಶೇಷವಾದ ಒಂದು ಧಾರ್ಮಿಕ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ತದನಂತರ ಕ್ಷೇತ್ರದ ಜನನಾಯಕರು ಎಂ ಪಿ ಎಂ ಪಿನೂ ಕೂಡ ಇನ್ವೈಟ್ ಮಾಡಿದ್ದೀವಿ. ಎಂ ಪಿ ಬರ್ತಾ ಇದ್ದಾರೆ, ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ, ಎಕ್ಸ್ ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಬರ್ತಾ ಇದ್ದಾರೆ, ನಗರಸಭಾ ಸದಸ್ಯರು ಬರ್ತಾ ಇದ್ದಾರೆ ಹಾಗೂ ಎಲ್ಲ ಸಮಸ್ತ ಸಾರ್ವಜನಿಕರು ಹಾಗೂ ಗುರು ಹಿರಿಯರ ಒಂದು ಸಮಕ್ಷಮ ಧಾರ್ಮಿಕ ವೇದಿಕೆಯನ್ನು ನಾವು ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ನಾವು ತುಂಬ ಹೃದಯದ ಕೃತಜ್ಞತೆಗಳನ್ನು ನಮ್ಮ ಸಮಾಜದ ಬಾಂಧವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ವಿಶ್ವಕರ್ಮ ಸಮಾಜದವರಿಗೆ ನನ್ನ ನಮಸ್ಕಾರಗಳು. ಎಲ್ಲರೂ ನಾಳೆ ಗುರುಗಳು ಬರ್ತಾ ಇದ್ದಾರೆ, ಹಾಗಾಗಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಿಂದನೂ ತಪ್ಪಿಸ್ದಂಗೆ ಎಲ್ಲರೂ ಬರಬೇಕು ಅಂತ ಹೇಳಿ ನನ್ನ ಕೋರಿಕೆ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.